ಆತ್ಮೀಯ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಶರಣ ಸಂಸ್ಕೃತಿ Chitradurga 2025 ಕುಸ್ತಿ ಪಂದ್ಯ ನಡೆಯುತ್ತಿರೋದು ಫೈನಲ್ ಮ್ಯಾಚ್. ಕುಸ್ತಿ ಯಾರು ಗೆಲ್ತಾರೆ ನೋಡೋಣ ಬನ್ನಿ. ಜನಸಾಗರ ಕಿಕ್ಕಿರಿದು ನಿಂತಿದೆ ನೋಡಲು.
ಗೆದ್ದವರಿಗೆ 22, ಸೋತವರಿಗೆ 8. ಚಿನ್ಮಲಾದ್ರಿ ಕೇಸರಿ. ಈ ಒಂದು ಕುಸ್ತಿಯ ಪಂದ್ಯದ ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸುವಂತೆ ಕೇಳಿಕೊಳ್ತೇನೆ. ಇದು ಚಿನ್ಮಲಾದ್ರಿ ಕೇಸರಾಗಿ ನಡೆತಕ್ಕಂಥ ಪಂದ್ಯ. ವಿಜೇತರಿಗೆ 22,000 ರೂಪಾಯಿ ನಗದು, ರನ್ನರ್ಸ್ಗೆ 8,000 ರೂಪಾಯಿ. ಈ ಒಂದು ರಣರೋಚಕ ಕುಸ್ತಿಯ ವಿಜೇತರಿಗೆ 22,000 ರೂಪಾಯಿ. ದಯವಿಟ್ಟು ಪ್ರೇಕ್ಷಕರು ದಯವಿಟ್ಟು ಬರ್ರಿ ಪ್ಲೀಸ್. ಹರಿಯಾಣದ ವೀರೇಂದ್ರ ಈ ಒಂದು ಪಂದ್ಯದ ತೀರ್ಪುಗಾರರಾಗಿ ಕರ್ನಾಟಕ ರಾಜ್ಯ ಕುಸ್ತಿ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ದಾವಣಗೆರೆ ವೀರಣ್ಣವರು.
ಬಂದೈತಿ, ಆಗ್ಲ ಬಂದೈತೆ.
ವಿಜೇತರಿಗೆ 22,000 ರೂಪಾಯಿ ನಗದು ಮತ್ತು ಪಾರಿತೋಷಿಕ, ರನ್ನರ್ಸ್ಗೆ 10,000 ರೂಪಾಯಿ ನಗದು ಮತ್ತು ಪಾರಿತೋಷಿಕ. ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿರ್ಬೇಕು. ಈಗ ಪ್ರೇಕ್ಷಕರ ತುದಿಗಾಲ ಮೇಲೆ ನಿಂತಿರ್ತಕ್ಕಂಥ ಕುಸ್ತಿ ಇದು ರಣರೋಚಕ ಕುಸ್ತಿ. ನೀವು ಕಣ್ ಮಿಂಚಿ ಕಣ್ ತೆಗೆದ ಕುಸ್ತಿ ನಡೆದೋಗುತ್ತೆ. ನೋಡೋಣ ಯಾರಿಗೆ ವಿಜಯದ ಮಾಲೆ ಸಿಗುತ್ತೆ ನೋಡೋಣ. 2025ರ ಚಿನ್ಮಲಾದ್ರಿ ಕೇಸರಿ ಯಾರ ಮಡಲಿಗೆ? 2025ರ ಚಿನ್ಮಲಾದ್ರಿ ಕೇಸರಿ ಯಾರ ಮಡಲಿಗೆ, ಯಾರ ಮುಡಿಯೇರಿಸಿಕೊಳ್ತಾರೆ ನೋಡೋಣ. ಪಂದ್ಯದ ತೀರ್ಪುಗಾರರಾಗಿ ಕರ್ನಾಟಕ ರಾಜ್ಯ ಕಬಡ್ಡಿ ಸಂಸ್ಥೆ ಕುಸ್ತಿ ಸಂಸ್ಥೆಯ ತೀರ್ಪುಗಾರರಾಗಿರ್ತಕ್ಕಂಥ ನಮ್ಮ ವೀರಣ್ಣನವರು. ಮಧ್ಯಪ್ರದೇಶದ ಪ್ರದೀಪ್ ಠಾಕೂರ್ ಮತ್ತು ಹರಿಯಾಣದ ವೀರೇಂದ್ರ. ವಿಜೇತರಿಗೆ ಚಿನ್ಮಲಾದ್ರಿ ಕೇಸರಿ ಮತ್ತು ಪಾರಿತೋಷಿಕ 22,000 ರೂಪಾಯಿ ನಗದು. ಇದು ಪಟ್ಟಿಗೆ ಪ್ರತಿಪಟ್ಟು, ಸಮತಲ, ಸಮತೂಕ, ಸಮನಾದ ದೈಹಿಕ ಸಾಮರ್ಥ್ಯ. ಯಾರಿಗೆ ಈ ಪಂದ್ಯದ ವಿಜಯದ ಮಾಲೆ?
ಅನೇಕ ಕುಸ್ತಿಪಟುಗಳನ್ನು ನೀಡಿರ್ತಕ್ಕಂಥ Chitradurga ಮಣ್ಣಿನ ಗುಣ. ಅನೇಕ ಹಿರಿಯ ಕುಸ್ತಿಪಟುಗಳು ನಿಮ್ಮೊಂದಿಗೆ ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸುತ್ತಾರೆ. ಪೈಲ್ವಾನ್ ತಿಪ್ಪೇಸ್ವಾಮಿ, ಪೈಲ್ವಾನ್ ಅಫೀಮ್ನವರು, ಪೈಲ್ವಾನ್ ಮರಡಿಯವರು, ಮೈಸೂರಿನ ಹುಲಿ ಪೈಲ್ವಾನ್ ನಂಜಪ್ಪ. ಹಾ, ಪೈಲ್ವಾನ್ ತಿಪ್ಪೇಸ್ವಾಮಿ ಅವರು, ಮುರುಗೇಟಿಗಳಿ ಪೈಲ್ವಾನ್ ತಿಪ್ಪೇಸ್ವಾಮಿ ಸರ್ ನೋಡ್ತಾ ಈ ಕಡೆ ಪೈಲ್ವಾನ್ ತಿಪ್ಪೇಸ್ವಾಮಿ ಅವರು. ಹಾ, ಇಲ್ಲಿ ಬರ್ಬೇಡಿ ಬರ್ಬೇಡಿ, ಎಲ್ಲಿ ಹೋಗ್ತೀರಿ? ಏ ಅಲ್ಲೇ.
ನೋಡ್ತಿದ್ದೀನಿ, ಇಲ್ಲ ಒಂದೆರಡು ಮಾಡ್ತಿದೀವ.
2025ರ ಶರಣ ಸ್ಮೃತಿ ಉತ್ಸವದ ಚಿನ್ಮಲಾದ್ರಿ ಕೇಸರಿಯ ಕುಸ್ತಿ ಪಂದ್ಯ ಇದಾಗಿರ್ತದೆ, ಕೊನೆಯ ಪಂದ್ಯ ಇದಾಗಿರ್ತದೆ. ಈಗಾಗಲೇ ಬೆಳಗ್ಗೆಯಿಂದ ಸುಮಾರು 800ಕ್ಕೂ ಹೆಚ್ಚು ಪ್ರೇಕ್ಷಕರುಗಳು ಈ ಅಖಾಡದಲ್ಲಿ ಸೆಣಸಾಟವನ್ನು ಮಾಡಿದ್ರು. ವಿಜೇತರಿಗೆ ಈಗಾಗಲೇ ಸಾಕಷ್ಟು ನಗದು ಬಹುಮಾನಗಳನ್ನು ಸಂಘಟಕರು ಕೊಟ್ಟಿರ್ತಾರೆ. ಈ ಒಂದು ಪಂದ್ಯದಲ್ಲಿ ವಿಜೇತರಿಗೆ 22,000 ರೂಪಾಯಿ ನಗದು, ಎರಡನೇ ಸ್ಥಾನ ಗಳಿಸಿಕೊಂಡಂತವರಿಗೆ 10,000 ರೂಪಾಯಿ ನಗದು ಮತ್ತು ಚಿನ್ಮಲಾದ್ರಿ ಕೇಸರಿ ಪ್ರಶಸ್ತಿಯನ್ನು ಕೊಡ್ತಾರೆ.
ಭರತಣ ಭರತಣ ಭರತಣ.
ಹಫೀಜ್ ಪೈಲಂದ್ರು. ಹಾ, ಒಂದು ಜೋರಾದ ಚಪ್ಪಾಳೆ ಬರ್ಲಿ. ಪ್ರೇಕ್ಷಕರ ಕರೆತಾಂಡನ, ಪ್ರೇಕ್ಷಕರಿಗೆ ತುದಿಗಾಲಲ್ಲಿ ಇರ್ತಕ್ಕಂಥ ಕುಸ್ತಿ ಇದು. ನಿಮ್ಮ ಪ್ರೋತ್ಸಾಹ ಬರಲಿ, ಜೋರಾದ ಚಪ್ಪಾಳೆ ಬರಲಿ, ಚೀಟಿ ಬರಲಿ, ಬರ್ಲಿ ಬರ್ಲಿ, ನಿಮ್ದು ಬರ್ಲಿ ಬರ್ಲಿ, ಬಾ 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 ಬಾ. ಹಾ, ನಿಮ್ಮ ಕೂಗು. ಹಫೀಜ್ ಪೈಲ್ವಾನ್ರು ಸರ್, ಹಫೀಜ್ ಅವರು.
ವಿಡಿಯೋನಾದ್ರು
ಎತ್ತಲು.
ಅಮೃತಣ್ಣ, ಅಮೃತಣ್ಣ.
ಅಫೀಸ್ ಬೈಲಾಡ್ರು ಇಲ್ಲ, ಮನೆ ಮಾತಾಡ್ತಾರೆ, ಬರೀ ಇಲ್ಲಿ ಒಂದ್ ನಿಮಿಷ. ಇಲ್ಲಿ ಬಾ, ಇಲ್ಲಿ ಬಾ, ಮಾತಾಡ್ತಾರೆ. ಕರ್ನಾಟಕ ರಾಜ್ಯ ಕುಸ್ತಿ ಸಂಸ್ಥೆ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ದಾವಣಗೆರೆ ವೀರಣ್ಣನವರು ಈ ಪಂದ್ಯದ ತೀರ್ಪುಗಾರ ಕಾರ್ಯನಿರ್ವಹಿಸಿದ್ದಾರೆ. ವೀರಣ್ಣವರು ಆ ರೈತರ ಸಂಘದವರು ಸರ್ ಬಾ. ತೀರ್ಪುಗಾರ ತೀರ್ಮಾನಕ್ಕೆ ಬದ್ಧರಾಗಿರ್ಬೇಕು.
ನಡೀತ ಮುಂದಕ್ಕೆ.
ಇದು ಪಟ್ಟಿಗೆ ಪಟ್ಟು ತೀರ್ಪುಗಾರರಿದ್ದಾರೆ, ತೀರ್ಪುಗಾರರಿದ್ದಾರೆ. ಇದು ರೋಚಕ, ರೋಚಕ. ಬರ್ಲಿ, ಒಂದು ಜೋರಾದ ಚಪ್ಪಾಳೆ ಬರ್ಲಿ. ನಿಮ್ಮ ಕೂಗಿರ್ಲಿ. ಬರ್ಲಿ, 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 ಬರ್ಲಿ.
ಅಡ್ಡಾಡ್ರಿ, ಅಡ್ಡಾಡ್ರಿ.
ಇದೇ ತೀರ್ಪುಗಾರ ಇದ್ದಾರೆ, ತೀರ್ಪುಗಾರರಿದ್ದಾರೆ. ಪಂದ್ಯ ಮುಕ್ತಾಯವಾಗಿದೆ. ರಣರೋಚಕ ಪಂದ್ಯ. ಕ್ಷಣ ಮಾತ್ರದಲ್ಲಿ ಚಿನ್ಮೂಲಾದ್ರಿ ಕೇಸರಿಯನ್ನು ಗಳಿಸಿಕೊಂಡಿದ್ದಾರೆ. ಚಿನ್ಮೂಲಾದ್ರಿಗೆ ಯಾರು ಹೋಗ್ಬಾರ್ದು, ಅಖಾಡಕ್ಕೆ ಹೋಗ್ಬಾರ್ದು, ಯಾರು ದಯವಿಟ್ಟು ಹೋಗ್ಬಾರ್ದು, ಕುತ್ಕೊಳ್ಬೇಕು. ಅಖಾಡಕ್ಕೆ ದಯವಿಟ್ಟು ಹೋಗ್ಬೇಡಿ. ಬೆಳಗ್ಗೆಯಿಂದ ಉತ್ತಮ ಕೆಲಸಗಳನ್ನು ಎಲ್ಲ ತೀರ್ಪುಗಾರರಿಗೆ, ಸಂಘಟಕರಿಗೆ, ಪೊಲೀಸ್ ಸಿಬ್ಬಂದಿಯವರಿಗೆ, ಪ್ರೇಕ್ಷಕರಿಗೆ, ನಮ್ಮೆಲ್ಲರಿಗೆ, ರಾಜ್ಯದ ವಿವಿಧ ಮೂಲೆಗಳ ಎಲ್ಲ ಕುಸ್ತಿಪಟುಗಳಿಗೆ ಸಂಘಟಕರ ಪರವಾಗಿ ನಮ್ಮ ಧನ್ಯವಾದಗಳು.
ಮುಂದೆ ಮುಂದೆ ಬರ್ರಿ.
ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಇಲ್ಲಿ ಒಬ್ರು ಕುಸ್ತಿ ಪಟುವ ಇದ್ದಾರೆ. ಅವ್ರು ಕೇಳೋಣ, ಅವ್ರು ಯಾವ ಊರು, ಯಾವ ಡಿಸ್ಟ್ರಿಕ್ಟ್ ಅಂತಂದು. ಸರ್, ನಮಸ್ತೆ.
ನಮಸ್ತೆ.
ಸರ್, ತಮ್ಮ ಪರಿಚಯ ಮಾಡ್ಕೊಡಿ ಸರ್.
ರಾಕೇಶ್ ಖನ್ನಾ.
ಯಾವ ಊರು ಸರ್ ನಿಮ್ದು?
ಬಿಜಾಪುರ ಡಿಸ್ಟ್ರಿಕ್ಟ್, ಚಡಚಣ ತಾಲೂಕು, ದುಮ್ನಾ ಗ್ರಾಮ.
ಈಗ ನಿಮ್ದು ಕುಸ್ತಿ ಪಟುಗಳು ಇಲ್ಲಿ ಕುಸ್ತಿ ಆಡಕ್ ಬಂದಿರಿ ಸರ್ Chitradurga?
ಹಾ, ಬಂದಿದ್ದೇವೆ. ಐದಾರು.
ಎಷ್ಟು ಮಂದಿ ಬಂದಿರಿ ಸರ್ ನೀವು?
ಒಂದ್ ಐದಾರು ಜನ ಬಂದಿದ್ದೀವಿ.
ಇದಾರು ಬಂದಿದ್ದೀರಿ ಸರ್. ಯಾವ್ಯಾವ ಕಡೆ ಹೋಗ್ತೀರಿ ಸರ್ ನೀವೆಲ್ಲ?
ನಾವು ಮೈಸೂರು, ದಾವಣಗೆರೆ, ಮತ್ತೆ Chitradurga, ಸಾಗರ, ಬೆಳಗಾವ, ಈ ಕಡೆ ಸಾಂಗ್ಲಿ.
ಸರ್. ನಿಮ್ ಗರಡಿ ಹೆಸರು ಸರ್?
ಸಾಂಗ್ಲಿ ಭೋಸ್ಲೆ ತಾಲೀಮ್.
ಏನ್ ಸರ್?
ಸಾಂಗ್ಲಿ ಭೋಸ್ಲೆ ತಾಲೀಮ್.
ಸಂಗ್ಲಿ ಗೋಸಿನ ತಾಲೀಮು.
ಭೋಸ್ಲೆ ತಾಲೀಮ್. ಹಾ.
ಓಕೆ, ಮತ್ತೆ ಎಲ್ಲರ ನಿಮ್ಮ ಗದಿಯ ಪದ ಗೆದ್ದ ಬಂದಿರ ಸರ್? ಗದೆ ಹೊಡೆದಿರಾ?
ಗದೆ ಹೊಡೆದೇವ್ರಿ.
ಎಲ್ಲಿ ಹೊಡೆದಿದ್ದೀರಿ ಸರ್?
ಅಲ್ಲಿ ನಮ್ಮ ಊರ್ ಬಲ್ಲೆ ಹೊಡೆದೇವ್.
ನಿಮ್ಮೂರಲ್ಲಿ. ಯಾವ ಊರು ಸರ್?
ಜಳಕಿ.
Challakere. Okay sir, thank you sir, ಧನ್ಯವಾದಗಳು.